ಸ್ವಾಮೀಜಿಗಳ ಬಗ್ಗೆ ಇನ್ಮೇಲೆ ಯಾರಾದ್ರೂ ಹುರವಾಗಿ ಮಾತಾಡಿದ್ರೆ ಹುಷಾರ್ ಅಂತಂದು ಎಚ್ಚರಿಕೆ ಕೊಟ್ಟು ರೀ ಬೇಕಾದ್ರೆ ಸ್ವಾಮೀಜಿ ಮನೆಯಾಗ ಇಟ್ಕೊಂತ ಹೇಳ್ರಿ ಒಯ್ತು ಅಲ್ಲಿ ಮನೆಯಾಗ ಪೀಠ ಮಾಡ್ಕೊಂತ ಹೇಳ್ರಿ ಇವನು ಹೇಳ್ತಾನಲ್ಲ ನಾನು ಅಷ್ಟು ಮಾಡಿದೀನಿ ಗೌಶಾಲೆ ಮಾಡಿದ್ದೀನಿ ಅಲ್ಲಿ ಈ ಸ್ವಾಮಿಗಳು ಉದ್ಧಾರ ಮಾಡಿದ್ದೀನಿ ಆ ಸ್ವಾಮಿಗಳು ಉದ್ಧಾರ ಮಾಡಿದೀನಿ ಅಂತ ಹೇಳ್ತಲ್ಲ ಈ ಸ್ವಾಮಿಗಳನ್ನ ಹೋಗಿ ಇಟ್ಕೊಳ್ಳಿ ಮನೆಯಾಗ್ ಯಾರು ಅಂತಾರ ಪಕ್ಷಕ್ಕೆ ಸೀಮಿತವಾಗಿ ಆ ಇದ್ದರೂ ನಾವು ಬಿಡೋದಿಲ್ಲ ಅದು ಸಮಾಜ ಬಹಳ ಮುಖ್ಯ ಸಮುದಾಯದವರು ಬಹಳ ಮುಖ್ಯ ಸ್ವಾಮೀಜಿಗಳು ಮುಖ್ಯ ಅಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀವಿ ಗುರುಗಳು ನಾವು ಮಾಡಿ ಇವ್ನು ಮಾಡಿದ್ನ ಬೇಕಾದ್ರೆ ಇವ್ನ ಪ್ರೀತಿ ಜಾಸ್ತಿ ಆಗಿದ್ರೆ ಆ ಸ್ವಾಮಿಗಳು ಇಟ್ಕೊಂಡು ಬಿಜೆಪಿ ಸೇರಿಸ್ಕೊಂಡ್ಬಿಡ್ಲಿ ಅವ್ರಿಗೊಂದು ಟಿಕೆಟ್ ಕೊಡಿಸ್ಲಿ ಎಲ್ಲಾರು ಅವ್ರು ರೆಡಿನಾದ್ರ ಈಗ ಅವರು ಬರಕ್ಕೆ ರೆಡಿ ಏನಾದ್ರ ರಾಜಕಾರಣಕ್ಕೆ ಅವ್ರಿಗೂ ಇದು ಕಾವಿ ಹಾಕೊಂಡು ಅದಕ್ಕೆ ಕಾದಿ ಕಾದಿ ಹಾಕಕ್ಕೆ ಅವರು ರೆಡಿ ಆಗ್ಯಾರ ಇವ್ನ ಜೊತೆ ಕಾದಿ ಹಾಕಿಸಿಕೊಂಡು ಅಡ್ಡಾಡ್ಲಿ ಸರ್ ಇನ್ನೊಂದು ಹಾಗೆ ಸೂಕ್ಷ್ಮವಾಗಿ ಒಂದು ವಿಚಾರ ಕೇಳ್ಕೊಟ್ಟು ಎಲ್ಲೋ ಒಂದು ಕಡೆ ಪಂಚಮಸ್ವಾಮಿ ಬಸವರ್ತಿ ಸ್ವಾಮೀಜಿಗಳ ಬದಲಾವಣೆ ಮಾಡುವಂತ ಕೆಲಸ ನಡೀತಾ ಇದೆ ನೋಡ್ರಿ ಸಮಾಜ ಅನ್ನೋದು ಬಹಳ ದೊಡ್ಡದು ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ ಸಮುದಾಯ ಕಾಲ ಕಾಲಕ್ಕೆ ಏನೇನು ಆಗಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ ಅದು ಬಂದ್ರೆ ಅದು ಕೂಡ ಹಾಗೆ ಆಗುತ್ತೆ ಕಾಯ್ದು ನೋಡ್ರಿ ಆಗುತ್ತೆ ಕಾಯ್ದು ನೋಡ್ರಿ ಇದೇ ಈಗ ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಗಿಲ್ಲಂಥದೀಗ ಅದು ಇಡೀ ಈ ಭೂಮಂಡಲ ಯಾರನ್ನು ಅಂತ ಬದಲಾವಣೆ ಆಗಬೇಕು ಅಂದ್ರೆ ಈಗ ಸುನಾಮಿ ಆಗುತ್ತೆ ಹೆಂಗಾಗತ್ತ ಹೆಂಗಾಗತ್ತೆ ಹೇಳಿ ಕೇಳಿ ಅದು ಹಂಗ ಇವ್ರಗೂ ಕಾಲ ಮುಗುದಿ ಹಾಗೆ ಆಗಿ ನಾನು ಮಠ ಕಟ್ಟಿಲ್ಲ ಸಮಾಜ ಕಟ್ಟಿನಿ ಅಂತ ಹೇಳ್ಕೊಂಡಿದ್ದರು ಈಗ ಯಾರು ರೀ ಕಟ್ಟಿದರು ಎಲ್ಲಿದ್ರು ಇವರೆಲ್ಲ ಎಷ್ಟು ದಿವಸ ಹಿಂದೆ ಬಂದಾರ್ರಿ ಇವರು ಸಮಾಜ ಕಟ್ಟಕ್ಕೆ ಒರಿಜ್ನಲ್ ಸಮಾಜ ಕಟ್ಟಿದ ಮನಿತನದಾಗ ಹುಟ್ಟಿದಂಥವ್ನು ನಾನು ಹಣ್ಣು ನಾಳು ಗುರುಗಳ್ನ ನೆನೆಸ್ಬೇಕು ಎಸ್ ಆರ್ ಕಾಶಿಪ್ನವ್ರು ನೆನೆಸ್ಬೇಕು ತನ್ನ ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮ್ಸಾಧ್ಯರ್ ಅದಾರ ಅನ್ನೋದಕ್ಕೆ ವರ್ತು ಮಾಡಿಕೊಟ್ಟಿದ್ದು ಅಂತವರು ಮನೆ ನಾನು ಹುಟ್ಟಿದವ್ನ ಇವ್ರು ಯಾರು ರೀ ಇದ್ದರು ಹಿಂದೆ ಸುಮ್ಮನೆ ಮಾತಾಡ್ತಾರೆ ಈಗ ಸಮಾಜನ ಬಳಕೆ ಮಾಡ್ಕೊತಾ ಇದ್ದಾರೆ ಅಷ್ಟೇ ಇವರು ಅಧಿಕಾರಕ್ಕೆ ಓಟ್ಗೆ ಇವರು ಲಾಭಕ್ಕ ಉಪಯೋಗ ಮಾಡ್ಕೊತಾ ಇದಾರೆ ಈ ಸ್ವಾಮೀಜಿ ಏನು ಏನ್ ಮಾಡಿದಾರೆ ಬಿಡ ಬಂದು ಯಾರು ಯಾರು ಮಾಡಿದ್ರು ಹೋರಾಟ ಯಾತ್ಕೋಸ್ಕರ ಮಾಡಿದ್ವಿ ಟೂ ಕೇಳಿದ್ವಿ ಇವ್ರು ಇವತ್ತು ಇವತ್ತು ಹೇಳ್ತಾರೆ ಇವರು ಇದೇ ಬಸ್ನ ಕೊಡ್ರು ಟೂವೇನೇ ಕೇಳಿಲ್ಲ ನಾವು ಅವ್ರು ಕೇಳ್ಯಾರ ಕಾಶೀಪುರ್ ಕೇಳೋಣ ಅಂತ ಹೇಳ್ತಾನೆ ಈ ಮನುಷ್ಯ ಈ ನಾಲ್ಕು ನಾಲ್ಕು ವರ್ಷ ಮುಚ್ಚಿನಾಗೆ ಓದರ್ದಂಗೆ ಓದಕೋತಾರೆ ಹೇಳಿದಲ್ಲ ಎದಕ್ಕೆ ಓದರಿದ್ದೀವ ಏನು ಅಂತ ಓದರಿದ ಕೇಳ್ರಿ ಅವ್ರು ಬಾಸ್ನ ಟೂ ಬೇಕಂತ ಓದ್ರಿ ಏನು ಓದ್ರಿ ಇವತ್ತು ಟೂ ಎ ನಾವು ಕೇಳಿಲ್ಲ ಅಂತ ಹೇಳ್ತಾನ ಇವ್ರಿಗೆ ಎಷ್ಟು ಒಂದು ಇದೇ ಇರಬೇಕು ಮನುಷ್ಯನ ಹತ್ರ ಒಂದು ಸ್ಟ್ಯಾಂಡರ್ಡ್ ಅನ್ನೋದು ಇರಬೇಕು ಆ ಒಂದು ಸ್ಟ್ಯಾಂಡರ್ಡು ಘನತೆ ಗೌರವ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಏನೂ ಇಲ್ಲ ಆ ಮನುಷ್ಯನ ಹತ್ರ ಅವನ ಬಗ್ಗೆ ಮಾತಾಡೋಕ್ಕೂ ಅಸಹ್ಯ ಅನಿಸುತ್ತೆ ಸಮಾಜದ ಜನನೇ ಕೆಲವೊಂದಿಷ್ಟು ಜನ ಯತ್ನ ಕಲಿಸಿ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಮುಂದಾಗ್ತಾರೆ ನೋಡ್ರಿ ಒತ್ತಾಯ ಪೂರ್ವಕವಾಗಿ ಜನರನ್ನ ಇವರು ಸ್ವಾಮೀಜಿ ಕಡೆ ತಿರುಗಿಸೋದು ಹಿಂಗೆ ಕಡೆ ಇಳಿಸೋದು ಒತ್ತಾಯ ಮಾಡಿ ಮಾಡಿ ಜನರನ್ನು ತರುವಂಥದ್ದಲ್ಲ ಸ್ವಯಂ ಘೋಷಿತ ಜನ ಇದ್ದ ಇವ್ರ ನಾಯಕತ್ವ ಒಪ್ಪಿಕೊಂಡು ಇವರು ಇವರು ಗುಣಗಳನ್ನು ಒಪ್ಪಿಕೊಂಡು ಇವ್ರ ಗುಣಗಳನ್ನು ಯಾರು ಒಬ್ಬರು ಒಬ್ಬ ಸಣ್ಣ ಮನುಷ್ಯನೂ ಕೂಡ ಒಪ್ಪೋದಿಲ್ಲ ಸಮುದಾಯಕ್ಕೆ ಇಂಥ ನಾಯಕರ ಅವಶ್ಯಕತೆ ಇಲ್ಲ ಎತ್ತಾಳವರು ಸಂಸ್ಕೃತಿ ಎಂಥದ್ದು ಸಂಸ್ಕಾರ ಎಂಥದ್ದು ಅನ್ನೋದು ಈಗ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ ಮೊದಲು ನಾನು ಇದನ್ನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳವರು ಎಂದ ಸಮಾಜದಾಗ ಗುರುತಿಸ್ಕೊಂಡ್ರಿ ಎಂದ ಸಮಾಜ ಸಂಘಟನೆ ಬಂದ್ರಿ ಸಮಾಜದ ಒಬ್ಬ ರಾಜ್ಯಾಧ್ಯಕ್ಷರನ್ನ ನಾವೇ ಮಾಡಿದ್ವಿ ನಮ್ಮ ಸಂಘ ಈ ಕೂಡ್ಲ ಸಂಘ ಪೀಠದ ಒಂದು ಸಂಘವನ್ನು ನಾವೇ ಮಾಡಿದ್ವಿ ನಾವೆಲ್ಲ ಧರ್ಮ ಧರಿಸಿದ್ವಿ ನಾನು ಕೂಡ ಧರ್ಮ ಧರಿಸಿದ್ದೀನಿ ಇವತ್ತು ಅಧ್ಯಕ್ಷರು ಅನಿವಾರ್ಯವಾಗಿ ಇವತ್ತು ಜಮೀನು ಪರಿಚಯ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಅದನ್ನು ಯಾರಾದರೂ ಹೆಸರಲ್ಲಿ ವೈಯಕ್ತಿಕವಾಗಿ ಮಾಡಬೇಕಾಗಿತ್ತು ಅವರ ಮಾಡಿದ್ವಿ ನಾವೆಲ್ಲರೂ ನಮ್ಗೆ ಗೊತ್ತಿರುವಂಥ ವಿಚಾರ ದೂರ್ಯನ ದುಡ್ಡು ಕೊಟ್ಟಿದ್ರ ದೂರ್ಯನ ಪೀಠಕ್ಕೆ ಬಂದು ಈ ಸ್ವಾಮಿಗಳು ನೀನು ಊಟ ಮಾಡಿಸಿದ್ರ ಏನು ನೋಡ್ಕೊಂಡಿದ್ರ ಎರಡು ಸಾವಿರದ ಪೀಠವನ್ನು ಮಾಡಿದವರು ಯಾರು ಇದೇ ಪ್ರಬಣ ಉಂಚಿಕಟ್ಟಿ ಇದೇ ನಿಲ್ಕಂಠ ಸೂಟಿ ಇದೇ ವಿಜಯಾವಕಾಶ ಏನು ಇವರಿದ್ದರು ಬಸವ್ರು ಪಾಟ್ಲೆ ಇತ್ತ ಇವ್ನು ಎದ್ರಲ್ಲಿ ಇಲ್ಲ ಈಗ ಹೀರೋ ನಾನೇ ಸ್ವಯಂ ಘೋಷಿತ ಹೀರೋ ಇವನು ಎಲ್ಲರಿಗೆ ಮಾತಾಡಿ ಮಾತಾಡಿ ಇವತ್ತು ಏನಾಗಿದೆ ಪರಿಸ್ಥಿತಿ ಪಕ್ಷ ಕಟ್ತಾನಂತ ತಾಕ ಕಟ್ಟಲಿ ತೋರಿಸ್ತಾರೆ ರಾಜ್ಯದಲ್ಲಿ ಅಂತೆಂತವ್ರೋ ಮುಖ್ಯಮಂತ್ರಿ ಅಂತವ್ರೆ ಮೊನ್ನಾ ಬಾಯಿ ಹಾಕ್ಕೊಂಡು ಹೋಗ್ಯಾರ ಇವ್ನು ಯಾವ ರೀ ಬದಲಿಕ್ಕೆ ಆಗಿದೆ ಬಾಯಿಗೆ ಬಂದಂಗೆ ಮಾತಾಡೋದು ಒಬ್ಬ ಯಜಮಾನ್ ಮನುಷ್ಯ ಹಿರಿಯ ಜೀವಿ ಎಂಬತ್ತೈದು ವರ್ಷ ಅವ್ರಿಗೆ ಲಫಂಗ್ ನಮ್ಮ ಮಗ ರೋಫರ್ ನನ್ನ ಮಗ ಯಾವ ಮಕ್ಕಳು ಜನ ಹೇಳ್ತಾರೆ ಇವ್ರ ಬಾಯಿ ಇವ್ರು ಮಾತಾಡೋದು ಏನು ರೀ ಇದು ನೋಡಿ ನೋಡೇ ನಾನು ಹೇಳಿದ್ದೆ ಇದ್ದೀನಿ ಇವ್ರಿಗೆ ಆಗತ್ತೆ ತಕ್ಷ ಶಿಕ್ಷೆ ಅಂತ ಹೇಳ್ತೇವೆ ಅದು ಆಗಿದೆ ಇನ್ನೂ ಬುದ್ಧಿ ಕಟ್ಟಲಿಲ್ಲ ಅಂದ್ರೆ ಮನುಷ್ಯ ಇಟ್ಟೇ ಹೋಗ್ತಾರ ಜನರಿಂತರೂ ದೂರ ಹೋಗ್ತಾರೆ ಎಲ್ಲರಿಂತ ದೂರ ಹೋಗ್ತಾರೆ ಭಾಳ ಜನ ಹೋಗ್ಯಾರು ನೋಡಿ ನಾವು ಭಾಳ ಜನ ನೋಡಿ ನಾವು ಎಷ್ಟು ಜನ ಹೋಗ್ಯಾರ ಹೇಳ್ತಾನೆ ಹೋಗ್ತಾರೆ ಇವರು ಹೋಗ್ತಾರೆ ಅವರು ಹೋಗ್ತಾರೆ ನೀನು ಹೋಗ್ತೇವೆ ನಿನಗೂ ಒಂದು ದಿವಸ ಮುಗಿದು ಅಂತಿಮ ಇದೆ ಅನ್ನೋದನ್ನು ಯಾರೂ ಮರಿಬಾರ್ದು ನಮ್ಮ ನಮಗೂ ಮುಗಿದಿದೆ ಮುಗಿತೈತಿ ಅಂತಿರ್ಕೋ ಈ ಒಬ್ಬ ಹಿರಿಯ ಜೀವಿಗೆ ಒಬ್ಬ ಬಾಯಿಗೆ ಬಂದಂಗೆ ಒಬ್ಬ ಸಮಾಜದ ಅವರು ಸಮಾಜ ಕಟ್ಟೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಿರ್ತಾರೆ ಅಂಥವ್ರ ಬಗ್ಗೆ ಇಂತಹ ಹೇಳಿಕೆಗಳನ್ನು ಕೊಡುವಂಥದ್ದು ಇವರು ಇವ್ರದ್ದು ಸಂಸ್ಕೃತಿಯೇ ಅದು ಬಿಡ್ರಿ ಇವ್ರ ಸಂಸ್ಕಾರವೇ ಅದು ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಇವರಿಗೆ ನಾನು ಒಂದು ಪ್ರಶ್ನೆ ಇಚ್ಛೆ ಪಡ್ತೀನಿ ನಿಮ್ಗೆ ಯಾವುದೇ ನೈತಿಕ ಹಕ್ಕು ಈ ಸಂಘದಲ್ಲಿ ಇಲ್ಲ ಈ ಇಲ್ಲ ಇನ್ನೊಂದು ಸಂಘದಲ್ಲಿ ಇಲ್ಲ ಅವರಂತರೂ ಇವ್ರನ್ನ ದೂರ ಇಟ್ಬಿಟ್ರ ಹಾಂ ನೀನು ಹತ್ರ ಕರೀದಲ್ಲ ದೂರಿಗೆ ಇಲ್ಲಿ ಸುಮ್ಮನೆ ಬಂದು ನಾನೇ ಇರೋ ಅಂತ ಈ ಸಂಘಕ್ಕೆ ಏನು ಸಹಾಯ ಮಾಡಿದ್ರು ಸ್ಪಷ್ಟಪಡಿಸ್ತೀನಿ ಅದು ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದು ಮೊದಲು ನಿಲ್ಲಿಸ್ಕೊಂಡು ಈಗ ಇನ್ನೂ ಪಾಠ ಕಲ್ತಿಲ್ಲ ಅಂದ್ರೆ ಜನ ಪಾಠ ಕಲಿತು